മലയാം മലയിൽ ശബരിമലയിൽ മനസ്സു തേടി.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲರಿಗೂ ಅಯ್ಯಪ್ಪ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇರಳದ ಪುಣ್ಯಕ್ಷೇತ್ರವಾದಂಥ ಶಬರಿಮಲೆ ಕ್ಷೇತ್ರ. ಅದು ಬರೀ ಶಬರಿಮಲೆ ಕ್ಷೇತ್ರ ಅಲ್ಲ, ಕೋಟ್ಯಾಂತರ ಜನರ ನಂಬಿಕೆಯ ಕ್ಷೇತ್ರವಾಗಿದೆ. ಸಾಕಷ್ಟು ಬಾರಿ ಮಾಲೆ ಹಾಕಿ ಶಬರಿಮಲೆಗೆ ಹೋಗುತ್ತಾರೆ. ಅಲ್ಲಿದ್ದ ಮಣಿಮಂಟಪದ ಬಗ್ಗೆ ನಿಮಗೆ ಗೊತ್ತಿರುವುದಿಲ್ಲ. ಹಾಗಾದರೆ ಈ ವಿಡಿಯೋ ತನ ಕೊನೆ ತನಕ ನೋಡಿ. ಶಬರಿಮಲೆ ನಮ್ಮ ಪರಮ ಪವಿತ್ರ ಪುಣ್ಯಕ್ಷೇತ್ರ. ಶಬರಿಮಲೆ ಅಂದರೆ ನಮಗೆ ಎಲ್ಲಿದ್ದ ಭಕ್ತಿ ಮತ್ತು ಮನಸ್ಸು ನೆಮ್ಮದಿಯಾಗಿರುವ ಸ್ಥಳವೇ ಆ ಶಬರಿಮಲೆ ಕ್ಷೇತ್ರ. ವರ್ಷದ ಆರು ದಿನಗಳ ಮಾತ್ರ ಪೂಜೆ ನಡೆಯುವ ಒಂದು ಸ್ಥಳ ಈ ಶಬರಿಮಲೆ. ಸುಮಾರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಶಬರಿಮಲೆ ಬೆಂಕಿಗೆ ಆಹುತಿಯಾಗಿ ಅಯ್ಯಪ್ಪನ ಇರುವ ಸನ್ನಿಧಿ ಸುಟ್ಟು ಹೋಗುತ್ತದೆ. ಮಣಿಮಂಟಪದಲ್ಲಿ ನಮ್ಮ ಅಯ್ಯಪ್ಪ ಸ್ವಾಮಿ ಯೋಗ ರೂಪದಲ್ಲಿ ತಪಸ್ವಿಯಾಗಿ ಕುಳಿತುಕೊಂಡಿರುತ್ತಾನೆ. ಶಬರಿಮಲೆಯಲ್ಲಿ ಆ ಆರು ದಿನದಲ್ಲಿ ಪ್ರಮುಖವಾಗಿ ಮೂರನೇ ದಿನ ದೈವಿಕ ಆಚರಣೆಯ ಪ್ರಕಾರ ಆ ಪೂಜೆ ನಡೆಯುತ್ತದೆ. ಪಂದಳ ರಾಜವಂಶಸ್ಥರು ಮೂರನೇ ದಿನ ಆ ಮಣಿಮಂಟಪಕ್ಕೆ ಬರುತ್ತಾರೆ. ಆಮೇಲೆ ಅಲ್ಲಿ ಚಿತ್ರವನ್ನು ಬಿಡಿಸುತ್ತಿದ್ದರು. ಈ ಪಂದಳ ರಾಜನಾಗಿ ಚಿತ್ರವನ್ನು ಬಿಡಿಸುತ್ತಿದ್ದರು. ಪಂದಳ ರಾಜವಂಶಸ್ಥರು ಆ ಮಣಿಮಂಟಪದೊಳಗೆ ಬಂದು ಆ ಪೂಜೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಆ ಆತಾಳ ಪೂಜೆ ಆಡಿದ ನಂತರ ದೀಪಾರಾಧನೆ ಆಗುತ್ತೆ. ಆದ ನಂತರ ಆ ಚಿತ್ರವನ್ನು ಅಳಿಸಿ ಬಿಡುತ್ತಾರೆ. ಯಾಕೆ ಈ ಚಿತ್ರವನ್ನು ಅಳಿಸುತ್ತಾರೆ ಅಂತ ಕೇಳಬಹುದು. ಹುಲಿ ವಾಹನ ರೂಪದಲ್ಲಿ ಚಿತ್ರ ಬಿಡಿಸುತ್ತಾರೆ. ಆ ಮಣಿಮಂಟಪದಿಂದ ಆ ಚಿತ್ರಕ್ಕೆ ಆಹ್ವಾನಿಸುತ್ತಾರೆ. ಎಲ್ಲ ಪೂಜೆಗಳನ್ನು ನಡೆಸುತ್ತಾರೆ. ಆದ ನಂತರ ತಿಳಂಬು ಉತ್ಸವಕ್ಕೆ ಆ ಭಗವಂತನನ್ನು ಶಕ್ತಿಯನ್ನು ಆ ಹದಿನೆಂಟು ಮೆಟ್ಟಿಲ ಉತ್ಸವಕ್ಕೆ ಹೋಗುತ್ತೆ. ಆದ ನಂತರ ಆ ತಿಳಂಬು ಉತ್ಸವದಿಂದ ಮತ್ತೆ ಆ ಚಿತ್ರಕ್ಕೆ ತಂದು ಆಮೇಲೆ ಆ ಚಿತ್ರವನ್ನು ಅಳಿಸಿ ಬಿಡುತ್ತಾರೆ. ಬಂದಂಥ ಭಕ್ತರಿಗೆ ಆ ಚಿತ್ರದ ರೂಪದಲ್ಲಿ ಪ್ರಸಾದವನ್ನು ನೀಡಲಾಗುತ್ತೆ. ಇಲ್ಲಿ ಅನ್ನದಾನ, ಅರ್ಥಶುದ್ಧಿ ಮತ್ತು ಭಾವಶುದ್ಧಿ ಮತ್ತು ದೇಹಶುದ್ಧಿ ಎಂಬ ನಾಲ್ಕು ನಿಯಮ ಪಾಲಿಸುತ್ತಾರೆ. ಮಣಿಮಂಟಪದಿಂದ ಪೂಜೆ ಮಾಡಿದ ನಂತರವೇ ಹದಿನೆಂಟು ಮೆಟ್ಟಿಲುಗಳ ಪೂಜೆ ನಡೆಯುತ್ತೆ. ಮಣಿಮಂಟಪವು ದೇವರ ಮತ್ತು ಭಕ್ತನ ನಡುವಿನ ಆಧ್ಯಾತ್ಮಿಕ ಸೇತುವೆಯಾಗಿ ಭಕ್ತರ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸುತ್ತಾನೆ. ಎಲ್ಲ ಸ್ವಾಮಿಗಳು ಮಕರ ಜ್ಯೋತಿ ನೋಡಿದ ನಂತರ ಆ ಸನ್ನಿಧಿಯಲ್ಲೇ ಇರಬೇಕು. ಏಕೆಂದರೆ ಆ ಮಣಿಮಂಟಪದ ವಿಶೇಷವಾದಂಥ ಪೂಜೆ ನಡೆಯುತ್ತದೆ. ಆ ಪೂಜೆ ನೋಡೋಕ್ಕೆ ನೂರು ಕಣ್ಣು ಸಾಲದು. ಮತ್ತು ಆ ಮಣಿಮಂಟಪಕ್ಕೆ ಯೋಗ ಪೀಠ ಎಂದು ಕರೆಯುತ್ತಾರೆ. ಇದೇ ನೋಡಿ ಸ್ವಾಮಿಗಳೇ ಶಬರಿಮಲೆಯಲ್ಲಿರುವ ಮಣಿಮಂಟಪದ ವಿಶೇಷ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.